ಒಂದು ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ವಾಸಿಸುತ್ತಿದ್ದನು. ಅವನು ತುಂಬಾ ಕರುಣಾಮಯಿ ಮತ್ತು ಕರ್ಮದ ನಿಯಮವನ್ನು ಆಳವಾಗಿ ನಂಬುತ್ತಿದ್ದನು. ಅನೇಕ ಜನರು ಅವನ ಬಳಿ ಸಾಲಕ್ಕಾಗಿ ಬರುತ್ತಿದ್ದರು ಮತ್ತು ಅವನು ಯಾರನ್ನೂ ಎಂದಿಗೂ ನಿರಾಕರಿಸುತ್ತಿರಲಿಲ್ಲ. ಆದಾಗ್ಯೂ ಅವನಿಗೆ ಒಂದು ವಿಚಿತ್ರ ಗುಣವಿತ್ತು. ಹಣವನ್ನು ಸಾಲ ನೀಡುವ ಮೊದಲು ಅವನು, ನೀವು ಈ ಹಣವನ್ನು ಯಾವಾಗ ಹಿಂದಿರುಗಿಸುತ್ತೀರಿ, ಈ ಜನ್ಮದಲ್ಲೋ ಅಥವಾ ಮುಂದಿನ ಜನ್ಮದಲ್ಲೋ ಎಂದು ಕೇಳುತ್ತಿದ್ದನು. ಪ್ರಾಮಾಣಿಕ ಜನರು ಯಾವಾಗಲೂ ತಮ್ಮ ಜೀವಿತಾವಧಿಯಲ್ಲಿ ಮರುಪಾವತಿಸುವುದಾಗಿ ಭರವಸೆ ನೀಡಿದರು. ಆದರೆ ಅಪ್ರಾಮಾಣಿಕರು ತಾವು ಬುದ್ಧಿವಂತರೆಂದು ಭಾವಿಸಿ ಇನ್ನೊಂದು ಜನ್ಮದಲ್ಲಿ ಪಾವತಿಸುವ ಕಲ್ಪನೆಯನ್ನು ನೋಡಿ ನಕ್ಕರು. ಅವರು ತಮ್ಮ ಮುಂದಿನ ಜನ್ಮದಲ್ಲಿ ಹಣವನ್ನು ಹಿಂದಿರುಗಿಸುವುದಾಗಿ ವಿಶ್ವಾಸದಿಂದ ಹೇಳುತ್ತಿದ್ದರು. ತಾವು ಶ್ರೀಮಂತನನ್ನು ಮೋಸಗೊಳಿಸಿದ್ದೇವೆ ಎಂದು ಅವರು ನಂಬುತ್ತಿದ್ದರು. ಶೀಘ್ರದಲ್ಲೇ ಅವನ ಈ ಸ್ಥಿತಿಯ ಸುದ್ದಿ ಹಳ್ಳಿಯಾದ್ಯಂತ ಹರಡಿತು. ಒಂದು ದಿನ ಒಬ್ಬ ಕಳ್ಳ ಇದರ ಬಗ್ಗೆ ಕೇಳಿ ಒಂದು ಯೋಜನೆ ರೂಪಿಸಿದನು. ಅವನಿಗೆ ನಿಜವಾಗಿಯೂ ಸಾಲದ ಅಗತ್ಯವಿರಲಿಲ್ಲ. ಅವನ ಏಕೈಕ ಉದ್ದೇಶವೆಂದರೆ ತಿಜೋರಿ ಎಲ್ಲಿದೆ ಎಂದು ಕಂಡುಹಿಡಿಯುವುದು. ಇದರಿಂದ ಅವನು ನಂತರ ಶ್ರೀಮಂತನನ್ನು ದೋಚಬಹುದು ಎಂದು ಭಾವಿಸಿದ್ದನು. ಅವನು ಶ್ರೀಮಂತನ ಬಳಿಗೆ ಹೋಗಿ ಸಾಲ ಕೇಳಿದನು. ಶ್ರೀಮಂತನು ತನ್ನ ಎಂದಿನ ಪ್ರಶ್ನೆಯನ್ನು ಕೇಳಿದನು, ನೀನು ಅದನ್ನು ಯಾವಾಗ ಹಿಂದಿರುಗಿಸುವೆ, ಈ ಜನ್ಮದಲ್ಲೋ ಅಥವಾ ಮುಂದಿನ ಜನ್ಮದಲ್ಲೋ ಎಂದು. ಕಳ್ಳನು ಆತ್ಮವಿಶ್ವಾಸದಿಂದ ಮುಂದಿನ ಜನ್ಮದಲ್ಲಿ ಎಂದು ಉತ್ತರಿಸಿದನು. ಲೆಕ್ಕಪತ್ರಗಾರನು ಅವನ ಪ್ರತಿಕ್ರಿಯೆಯನ್ನು ಗಮನಿಸಿ ತಿಜೋರಿಯನ್ನು ತೆರೆದು ಅವನಿಗೆ ಹಣವನ್ನು ಕೊಟ್ಟನು. ಕಳ್ಳನು ತಿಜೋರಿಯ ಸ್ಥಳವನ್ನು ಎಚ್ಚರಿಕೆಯಿಂದ ಗಮನಿಸಿ ತನ್ನ ಬುದ್ಧಿವಂತಿಕೆಯ ಬಗ್ಗೆ ಸಂತೋಷಪಟ್ಟು ಹೊರಟುಹೋದನು. ಆ ರಾತ್ರಿ ಅವನು ಹಣವನ್ನು ಕದಿಯಲು ಶ್ರೀಮಂತನ ಮನೆಗೆ ನುಸುಳಿದನು. ಶ್ರೀಮಂತನು ಇನ್ನೂ ಎಚ್ಚರವಾಗಿದ್ದನು ಮತ್ತು ಮನೆಯ ದೀಪಗಳು ಉರಿಯುತ್ತಿದ್ದವು. ಯಾವುದೇ ಕ್ರಮ ಕೈಗೊಳ್ಳಲು ಅವಕಾಶವಿಲ್ಲ ಎಂದು ಭಾವಿಸಿ ಕಳ್ಳನು ಎಮ್ಮೆ ಕೊಟ್ಟಿಗೆಯಲ್ಲಿ ಅಡಗಿಕೊಂಡು ಶ್ರೀಮಂತನು ನಿದ್ರಿಸುವುದಕ್ಕಾಗಿ ಕಾಯುತ್ತಿದ್ದನು. ಅವನು ಕತ್ತಲೆಯಲ್ಲಿ ಕುಳಿತಾಗ ಅವನಿಗೆ ಇದ್ದಕ್ಕಿದ್ದಂತೆ ಧ್ವನಿಗಳು ಕೇಳಿಬಂದವು. ಅವನು ಹತ್ತಿರದಿಂದ ಕೇಳಿದಾಗ ಎರಡು ಎಮ್ಮೆಗಳು ಪರಸ್ಪರ ಮಾತನಾಡುತ್ತಿವೆ ಎಂದು ಅವನು ಅರಿತುಕೊಂಡನು. ಮತ್ತು ಅವನ ಆಶ್ಚರ್ಯಕ್ಕೆ ಅವನಿಗೆ ಅವುಗಳ ಮಾತುಗಳು ಅರ್ಥವಾಗುತ್ತಿದ್ದವು. ಒಂದು ಎಮ್ಮೆ ಇನ್ನೊಂದು ಎಮ್ಮೆಯನ್ನು ಕೇಳಿತು, ನೀನು ಇವತ್ತು ಬಂದೆ ಅಲ್ಲವೇ ಎಂದು. ಇನ್ನೊಂದು ಎಮ್ಮೆ ಉತ್ತರಿಸಿತು, ಹೌದು, ನಾನು ಇವತ್ತು ಬಂದೆ. ನೀನು ಇಲ್ಲಿ ಎಷ್ಟು ದಿನಗಳಿಂದ ಇರುವೆ ಎಂದು ಕೇಳಿತು. ಮೊದಲ ಎಮ್ಮೆ ನಿಟ್ಟುಸಿರು ಬಿಡುತ್ತಾ, ವರ್ಷಗಳೇ ಆಯಿತು. ನನ್ನ ಹಿಂದಿನ ಜನ್ಮದಲ್ಲಿ ನಾನು ಶ್ರೀಮಂತನಿಂದ ಹಣವನ್ನು ಎರವಲು ಪಡೆದು ನನ್ನ ಮುಂದಿನ ಜನ್ಮದಲ್ಲಿ ಅದನ್ನು ಹಿಂದಿರುಗಿಸುತ್ತೇನೆ ಎಂದು ಭರವಸೆ ನೀಡಿದ್ದೆ. ನಾನು ಅವನನ್ನು ಮೋಸಗೊಳಿಸಿದ್ದೇನೆ ಎಂದು ಭಾವಿಸಿದೆ. ಆದರೆ ನಾನು ಸತ್ತ ನಂತರ ನನ್ನ ಕರ್ಮ ನನ್ನನ್ನು ಮರಳಿ ಇಲ್ಲಿಗೆ ತಂದಿತು. ನಾನು ಎಮ್ಮೆಯಾಗಿ ಮರುಜನ್ಮ ಪಡೆದು ಅವನ ಕೊಟ್ಟಿಗೆಗೆ ಬಂದೆ. ಈಗ ನಾನು ಪೂರ್ಣ ಮೊತ್ತವನ್ನು ತೀರಿಸುವವರೆಗೆ ಹಾಲು ನೀಡುವ ಮೂಲಕ ನನ್ನ ಸಾಲವನ್ನು ತೀರಿಸಬೇಕು ಎಂದು ಹೇಳಿತು.
ಇದನ್ನು ಕೇಳಿ ಕಳ್ಳ ದಿಗ್ಭ್ರಮೆಗೊಂಡ. ತನ್ನ ಮುಂದೆ ಕಟ್ಟಿಹಾಕಿದ್ದ ಎಮ್ಮೆಯನ್ನು ನೋಡಿದ ಅವನು, ಯಾರೂ ತಮ್ಮ ಕರ್ಮದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಜನ್ಮದಲ್ಲಾಗಲಿ ಅಥವಾ ಮುಂದಿನ ಜನ್ಮದಲ್ಲಾಗಲಿ ಕರ್ಮವು ಎಲ್ಲವನ್ನೂ ಮರುಪಾವತಿಸುವಂತೆ ಮಾಡುತ್ತದೆ ಎಂದು ಅರಿತುಕೊಂಡನು. ಮರುದಿನ ಬೆಳಿಗ್ಗೆ ಭಯ ಮತ್ತು ವಿಷಾದದಿಂದ ತುಂಬಿದ ಕಳ್ಳನು ಶ್ರೀಮಂತನ ಬಳಿಗೆ ಹಿಂತಿರುಗಿ ಹಣವನ್ನು ಹಿಂದಿರುಗಿಸಿ ತನ್ನ ಹೆಸರನ್ನು ಸಾಲದ ಪಟ್ಟಿಯಿಂದ ತೆಗೆದುಹಾಕುವಂತೆ ಕೇಳಿದನು. ಯಾವುದೇ ಕ್ರಿಯೆಯು ಪ್ರತಿಫಲವನ್ನು ಪಡೆಯದೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದನ್ನು ಈ ಕಥೆ ಸ್ಪಷ್ಟವಾಗಿ ನೆನಪಿಸುತ್ತದೆ. ಕರ್ಮ ಎಂದಿಗೂ ಮರೆಯುವುದಿಲ್ಲ. ನಾವು ಮಾಡುವ ಒಳ್ಳೆಯದು ಅಥವಾ ಕೆಟ್ಟದು ಯಾವಾಗಲೂ ನಮ್ಮ ಬಳಿಗೆ ಮರಳುತ್ತದೆ. ಎಮ್ಮೆ ತನ್ನ ಸಾಲವನ್ನು ತೀರಿಸಲು ಪ್ರಾಣಿಯಾಗಿ ಹಿಂತಿರುಗಬೇಕಾದಂತೆ ನಾವು ಸಹ ನಮ್ಮ ಕರ್ಮಗಳ ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಜಗತ್ತಿಗೆ ಏನು ನೀಡುತ್ತೇವೋ ಅದೇ ನಮಗೆ ಸಿಗುತ್ತದೆ ಮತ್ತು ಆಗಾಗ್ಗೆ ಅದು ಹಲವು ಬಾರಿ ಹಿಂತಿರುಗುತ್ತದೆ. ನಾವು ಪ್ರಾಮಾಣಿಕತೆಯಿಂದ ಬದುಕಿದರೆ ಮತ್ತು ಇತರರಿಗೆ ಒಳ್ಳೆಯದನ್ನು ಮಾಡಿದರೆ ಕರ್ಮವು ನಮಗೆ ಸಂತೋಷ, ಯಶಸ್ಸು ಮತ್ತು ಶಾಂತಿಯನ್ನು ನೀಡುತ್ತದೆ. ಆದರೆ ನಾವು ಇತರರನ್ನು ಮೋಸಗೊಳಿಸಿದರೆ ಅಥವಾ ಹಾನಿ ಮಾಡಿದರೆ ನಾವು ನಮ್ಮ ಸ್ವಂತ ಜೀವನಕ್ಕೆ ಸಮಸ್ಯೆಯನ್ನು ಆಹ್ವಾನಿಸಿದಂತೆ. ಈ ಸಮಸ್ಯೆಗಳು ಹಲವು ರೂಪಗಳನ್ನು ತೆಗೆದುಕೊಳ್ಳಬಹುದು. ಅವು ಆರ್ಥಿಕ ಹೋರಾಟಗಳು, ಆರೋಗ್ಯ ಸಮಸ್ಯೆಗಳು ಅಥವಾ ಅಂತ್ಯವಿಲ್ಲದ ತೊಂದರೆಗಳು ಆಗಿರಬಹುದು. ಸತ್ಯ ಮತ್ತು ನೀತಿವಂತರಾಗಿ ಬದುಕುವವರು ಸಮೃದ್ಧಿಯನ್ನು ಕಂಡುಕೊಳ್ಳುತ್ತಾರೆ. ಅದು ಸಮಯ ತೆಗೆದುಕೊಂಡರೂ ಸಹ ಅವರ ಪ್ರಯತ್ನಗಳು ಫಲ ನೀಡುತ್ತವೆ. ಅವರ ಜೀವನವು ಸ್ಥಿರವಾಗಿರುತ್ತದೆ ಮತ್ತು ಅವರು ನಿಜವಾದ ಯಶಸ್ಸನ್ನು ಅನುಭವಿಸುತ್ತಾರೆ. ಮತ್ತೊಂದೆಡೆ, ಮೋಸದಿಂದ ಬದುಕುವವರು ಬೇಗನೆ ಮೇಲೇರಬಹುದು, ಆದರೆ ಅವರು ಯಾವಾಗಲೂ ಬೀಳುತ್ತಾರೆ. ಕರ್ಮವು ಇತರರಿಗೆ ಹಾನಿ ಮಾಡುವ ಮೂಲಕ ಯಾರೂ ನಿಜವಾಗಿಯೂ ಸಮೃದ್ಧಿಯಾಗುವುದಿಲ್ಲ ಎಂದು ಖಚಿತಪಡಿಸುತ್ತದೆ. ಜಗತ್ತಿನಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವುದು ಕಾಣದ ಶಕ್ತಿಯಾಗಿದೆ. ನಾವು ಬಿತ್ತುವುದನ್ನು ನಾವೇ ಕೊಯ್ಯುತ್ತೇವೆ. ನಾವು ಪ್ರಾಮಾಣಿಕತೆ ಮತ್ತು ದಯೆಯನ್ನು ಆರಿಸಿದರೆ ಜೀವನವು ನಮ್ಮನ್ನು ಆಶೀರ್ವದಿಸುತ್ತದೆ. ಆದರೆ ನಾವು ಹಾನಿ ಮತ್ತು ವಂಚನೆಯನ್ನು ಆರಿಸಿದರೆ ನಾವು ನಮಗಾಗಿ ದುಃಖವನ್ನು ಸೃಷ್ಟಿಸುತ್ತೇವೆ. ಆದ್ದರಿಂದ ಯಾವಾಗಲೂ ಒಳ್ಳೆಯ ಕಾರ್ಯಗಳನ್ನು ಮಾಡಿ, ಏಕೆಂದರೆ ನಾವು ಇತರರಿಗೆ ಏನು ಕೊಡುತ್ತೇವೋ ಜೀವನವು ನಮಗೆ ಅದನ್ನೇ ಹಿಂದಿರುಗಿಸುತ್ತದೆ. ಕೆಲವೊಮ್ಮೆ ಬೇಗ, ಕೆಲವೊಮ್ಮೆ ತಡವಾಗಿ, ಆದರೆ ಅದು ಖಂಡಿತವಾಗಿಯೂ ಹಿಂತಿರುಗುತ್ತದೆ. ಕರ್ಮವು ನಿಮ್ಮ ಜೀವನದಲ್ಲಿ ಹೇಗೆ ಬದಲಾವಣೆಯನ್ನು ಉಂಟುಮಾಡಿದೆ ಎನ್ನುವುದನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.